ನೀವು ಕನ್ನಡದ ಬಗ್ಗೆ
chikkamagaluru ಜನತೆಗೆ ಇದೊಂದು ಸಂತಸದ ಸುದ್ದಿ. ನಿಮ್ಮ ಮನೆಯನ್ನು ಇನ್ನಷ್ಟು ಸುಂದರಗೊಳಿಸುವ ಆಸೆ ಹೊಂದಿದ್ದೀರಾ? ಹಾಗಾದರೆ ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ರಾಯಲ್ ಫರ್ನಿಚರ್, ಕೆಎಂ ರಸ್ತೆ, ಎಪಿಎಂಸಿ ಮುಂಭಾಗ, chikkamagaluru. ನಮ್ಮಲ್ಲಿ ಮಲೇಷಿಯಾ, ಅಮೆರಿಕ, ಇಟಲಿಯಿಂದ ಆಮದು ಮಾಡಿದ ಫರ್ನಿಚರ್ಸ್ಗಳು, ವಿವಿಧ ಮಾದರಿಯ ಅತ್ಯಾಕರ್ಷಕ ರೀತಿಯ ನಿಮ್ಮ ಮನ ಒಪ್ಪುವಂತಹ ವಿವಿಧ ಬಗೆಯ ಸೋಫಾ ಸೆಟ್ಗಳು, ರೆಸಿಲಿನರ್ ಚೇರ್, ಡೈನಿಂಗ್ ಟೇಬಲ್, ವಿವಿಧ ಮಾದರಿಯ ಬೆಡ್ ಮತ್ತು ಮಂಚ, ಆಫೀಸ್ ಮತ್ತು ಸ್ಟಡಿ ಟೇಬಲ್ಗಳು, ಮ್ಯಾಟ್ರಸಸ್, ಆಫೀಸ್ ಸೇರಿದಂತೆ ವಿವಿಧ ಶೈಲಿಯ ಚೇರ್, ಸೆಂಟರ್ ಟೇಬಲ್, ವಾರ್ಡ್ರೋಬ್ಸ್, ಮನೆ ಸುಂದರವಾಗಿ ಕಾಣಲು ಬಳಸುವ ವಿವಿಧ ರೀತಿಯ home decor, outdoor chairs, table ಮತ್ತು ಡ್ರೆಸ್ಸಿಂಗ್ ಟೇಬಲ್ಗಳು, ಶೋ ರ್ಯಾಕ್, ಬುಕ್ ಶೆಲ್ಫ್ಸ್ ಹಾಗೂ ಫರ್ನಿಶಿಂಗ್ಸ್, ವಿವಿಧ ಬಗೆಯ ಗಿಫ್ಟ್ ಐಟಂಗಳು ಸೇರಿದಂತೆ ನಿಮ್ಮ ಮನೆಯನ್ನು ಸುಂದರಗೊಳಿಸುವ ಎಲ್ಲಾ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ 70% ರಿಯಾಯಿತಿ ದರದಲ್ಲಿ ದೊರೆಯುತ್ತದೆ. ಈ ಅವಕಾಶ ಮಿಸ್ ಮಾಡಿಕೊಳ್ಳಬೇಡಿ. ಇಂದೇ ಭೇಟಿ ಕೊಡಿ ರಾಯಲ್ ಓಕ್ ಫರ್ನಿಚರ್ಸ್, ಎಪಿಎಂಸಿ ಮುಂಭಾಗ, ಮಂಜುಶ್ರೀ ಬಿಲ್ಡಿಂಗ್, ಎಂ ರಸ್ತೆ, chikkamagaluru. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ 9148334286, ಫೋನ್ 08202010675.
ಕನ್ನಡಕ್ಕಾಗಿ ಏನಿವತ್ತು ಒಂದು ಹೋರಾಟ ಮಾಡಬೇಕಾದಂತ ಅನಿವಾರ್ಯ ಬಂದಿದೆ ಅಂತ ಆದ್ರೆ ನಿಜವಾಗಲೂ ನಾವು ಅದನ್ನು ಆತಂಕ ಪಡಬೇಕು. ಈ ರಾಜ್ಯದಲ್ಲಿ ಕೃಷಿ ಮತ್ತೆ ಕನ್ನಡ ಎರಡು ನಶಿಸಿ ಹೋಗ್ತಾ ಇದ್ದಾವೆ. ಸರ್ಕಾರಗಳು ಈ ನಿಟ್ಟಿನಲ್ಲಿ ಕೆಲಸ ಮಾಡಬೇಕಾದಂತ ಒಂದು ಜವಾಬ್ದಾರಿ ಅವರಿದೆ. ಕನ್ನಡ ಶಾಲೆಗಳು ಇವತ್ತು ಅದೆಷ್ಟೋ ಶಾಲೆಗಳು ಬಾಗಿಲು ಹಾಕಿದವೆ. ಈ ಬಗ್ಗೆ ಸರ್ಕಾರ ಚಿಂತನೆ ಮಾಡಬೇಕು. ನಮ್ಮ ನಾಯಕರುಗಳು ಈ ಬಗ್ಗೆ ಸದನದಲ್ಲಿ ಮಾತಾಡಿ ಕನ್ನಡದ ಮತ್ತೆ ಕೃಷಿಯ ರಕ್ಷಣೆಗಾಗಿ ವಿಶೇಷ ಕಾಯ್ದೆ ಕಾನೂನುಗಳನ್ನು ತರಬೇಕು. ಆಗ ಕನ್ನಡ ಉಳಿಸುವಲ್ಲಿ ಅದರದೇ ಆದಂತಹ ಒಂದು ದೊಡ್ಡ ಜವಾಬ್ದಾರಿಯನ್ನು ಸರ್ಕಾರ ತಗೊಂಡಂಗಾಗುತ್ತೆ.
ಅಂದ್ರೆ ಆಟೋ ಚಾಲಕರು ಮಾಲೀಕರಿಗೆ ಎಲ್ಲೇ ಒಂದು ತೊಂದರೆ ಆದ್ರೂ ಸ್ಪಂದಿಸಿ ಕೆಲಸ ಮಾಡ್ಕೊಡ್ತಿದ್ದಾರೆ. ಯಾವುದೇ ಒಂದು ಆಟೋ ಸರ್ಕಲ್ ಆಗಿರ್ಲಿ, ಯಾವುದೇ ಟ್ರಾಫಿಕ್ ಪೊಲೀಸರಾಗ್ಲಿ, ಗಾಡಿ ತೆಗೀರಿ ಹಾಗೆ ಹೀಗೆ ಅಂತ ಹೇಳಿದಾಗ ಅಲ್ಲೊಂದು ಆಟೋ ಸರ್ಕಲ್ ಮಾಡ್ಕೊಟ್ಟಿದ್ದಾರೆ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ನಿತ್ಯ, ಕನ್ನಡವೇ ಸತ್ಯ. ಕನ್ನಡಕ್ಕೆ ಜೀವ ಕೊಟ್ಟು ಅದಕ್ಕೆ ಉಸಿರಾಗಿರುವಂತಹ ಯಾವ್ದಾದ್ರು ಒಂದು ಸಂಘ ಇದ್ರೆ ಅದು ಆಟೋ ಚಾಲಕರ ಸಂಘ ಇರ್ಬೋದು. ಯಾಕಂತ ಹೇಳಿದ್ರೆ ಆಟೋ ಚಾಲಕರಿಂದಲೇ ಕನ್ನಡ ಉಳಿದಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆಟೋ ಚಾಲಕರ ಪ್ರತಿದಿನ ಯಾವುದೇ ಒಂದು ಆಟೋದಲ್ಲಿ ನೋಡಿರ್ಬೋದು, ಪ್ರತಿಯೊಂದು ಆಟೋದಲ್ಲೂ ಕೂಡ ಕನ್ನಡದ ಬರಹಗಳು, ಕನ್ನಡದ ಎಲ್ಲಾ ರೀತಿಯ ಕನ್ನಡ ಬರಹಗಳು ಸಿಗೋದಂಥದ್ದು ಆಟೋ ಹಿಂದೆ ಮಾತ್ರ.
ಸುಮಾರು ವರ್ಷಗಳಿಂದ ಸಂಘಟನೆ ನಡೆಸ್ಕೊಂಡ್ ಬರ್ಬೇಕಾದ್ರೆ ಆಟೋ ಸಂಘ ನಮ್ಮ ಚಾಲನೆಯಲ್ಲಿ ಇರೋದೇ ಆಟೋ ಸಂಘ. ಯಾವುದೇ ಒಂದು ಸಂಸ್ಥೆ ಆಗ್ಲಿ ಅದರಲ್ಲಿ ಬಡವರ ಪರ, ನಾಡು ನುಡಿ ಜನ ರಕ್ಷಣೆ ಫಸ್ಟ್ ಹೋರಾಡೋದಂದ್ರೆ ಆಟೋ ಸಂಘದವರು. ನಾವು ನವೆಂಬರ್ ತಿಂಗಳಲ್ಲಿ 1ರಿಂದ ಹಿಡಿದು 31ನೇ ತಾರೀಕು ತನಕನೂ ಆಟೋ ಸಂಘದವರ ಒಂದು ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ವಿಜೃಂಭಣೆಗೆ ನಡೀತಾ ಇದೆ. ನಾವು ಎಲ್ಲಾ ಕಾರ್ಯಕ್ರಮ ಭಾಗವಹಿಸ್ತೇವೆ. ಯಾಕಂದ್ರೆ ನಮ್ದೊಂದು ಅಭಿಮಾನ, ಕನ್ನಡದ ಜೊತೆಗೆ ನಮ್ಮ ಸಂಘಟನೆಯಲ್ಲಿರೋ ಹುಡುಗರು ನಮ್ಮವರು, ಅವರ ಕೆಲಸ ಕಾರ್ಯಗಳು ಇವತ್ತು ನೋಡ್ಬೋದು, ಎಲ್ಲ ಆಟೋಗಳು ಇಲ್ಲಿ ನಿಂತಿದೆ. ನಮ್ಮಂಗೆ ಅವ್ರಿಗೂ ಕೆಲಸ ಇರುತ್ತೆ, ಅವರು ದುಡಿಮೆ ಜೀವನ ಆಗ್ಬೇಕು. ಆದ್ರೆ ಯಾತಿಗೋಸ್ಕರ ಇಲ್ಲೆಲ್ಲ ಬಂದು ಕೆಲಸ ಕಾರ್ಯಗಳು ಬಿಟ್ಟು ಇಲ್ಲಿ ನಿಂತಿದ್ದಾರೆ. ಇಲ್ಲಿರೋರೆಲ್ಲ ನೀವು ಕನ್ನಡದ ಬಗ್ಗೆ ಆಸಕ್ತಿ ಇದ್ದು ಕನ್ನಡ ಉಳಿಸೋ ನಿಟ್ಟಿನಲ್ಲಿ ಹೋರಾಡ್ತಾ ಇರೋಂಥ ಜನ ಇದ್ದೀರಾ. ನಾವು ಜೊತೆಗೆ ಬೇರೆಯವ್ರಿಗೂ ನಾವು ನಮ್ಮ ಇತಿಹಾಸ ಆಗ್ಲಿ, ನಮ್ಮ ಹೋರಾಟ ಆಗ್ಲಿ ಅದನ್ನ ತಿಳಿಸಂತದ್ದು ಇರುತ್ತೆ. ಆ ನಿಟ್ಟಿನಲ್ಲಿ ಸಂಜೆ ಮೇಲೆ ಮಾಡಿದ ಕಾರ್ಯಕ್ರಮ ಉತ್ತಮ. ಇನ್ನೊಮ್ಮೆ ಕನ್ನಡದ ಶುಭಾಶಯಗಳು. 2,500 ಇತಿಹಾಸ ಇರೋಂಥ ಒಂದು ಕನ್ನಡ ನಮ್ದೇ ಪ್ರಥಮ ಭಾಷೆ. ಇತಿಹಾಸದಲ್ಲಿ ಎಲ್ಲಾ ಲಿಪಿ ಇರೋಂಥ ಭಾಷೆ ಕನ್ನಡ. ಇಷ್ಟು ವರ್ಷದಿಂದ ಯಾವುದೇ ಒಂದು ವರ್ಡ್ಗೆ ಬೇಕು ಅಂತಂದ್ರೆ ನಮ್ಮ ಕನ್ನಡದಲ್ಲಿ ಅದಕ್ಕೆ ಅಕ್ಷರಗಳಿದೆ. ಇದು ಯಾವ ಲಿಪಿಲೂ ಇಲ್ಲ. ಕನ್ನಡ ಇಂಗ್ಲಿಷಲ್ಲಿ 25 ಇದೆ, ನಮ್ದ್ರಲ್ಲಿ ಇರೋಂಥ ಅಕ್ಷರಗಳು ಎಲ್ಲದಕ್ಕೂ ಅದೇ ಆದ ನಿರ್ದಿಷ್ಟವಾದ ಒಂದು ವ್ಯಾಕರಣದ ಉಚ್ಚಾರಣೆ ಮಾಡಂತ ಒಂದು ದೊಡ್ಡ ಹಿನ್ನೆಲೆ ಇರೋಂತ ಅಂದ್ರೆ ಕನ್ನಡ ಭಾಷೆ.
ಉಳಿಸ್ತಕ್ಕಂಥ ಕೆಲಸವನ್ನು ಮಾಡಿದಂತ ಭಗತ್ ಸಿಂಗ್ ಆಟೋ ನಿಲ್ದಾಣದ ಎಲ್ಲ ಪದಾಧಿಕಾರಿಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಮತ್ತೆ 70ನೇ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೂಡ ಹೇಳ್ತಾ ಇದ್ದೀನಿ. ಬಂಧುಗಳೇ, ಕನ್ನಡ ಅಂತ ಹೇಳಿದ್ರೆ ನಮ್ಮ ತಾಯಿ. ನಾವು ಕನ್ನಡಾಂಬೆಯನ್ನ ತಾಯಿಗೆ ಹೋಲಿಕೆ ಮಾಡ್ಕೊಳ್ತೀವಿ. ಕನ್ನಡ ಭಾಷೆ ಅಂತಕ್ಕಂಥದ್ದು ಸುಮಾರು 2500 ವರ್ಷಗಳ ಇತಿಹಾಸ ಇರ್ತಕ್ಕಂಥ ಭಾಷೆ. ಇಡೀ ಭಾರತದಲ್ಲಿ ಅತಿ ಹೆಚ್ಚು ಶ್ರೀಮಂತವಾಗಿರ್ತಕ್ಕಂಥ ಭಾಷೆ ಕನ್ನಡ ಮತ್ತು ಅತಿ ಹೆಚ್ಚು ಶ್ರೀಮಂತಿಕೆಯನ್ನು ಹೊಂದಿರತಕ್ಕಂಥ ಒಂದು ರಾಜ್ಯ ಕನ್ನಡ. ಇಲ್ಲಿ 8 ಜ್ಞಾನಪೀಠ ಪ್ರಶಸ್ತಿಗಳನ್ನ ಪಡೆದುಕೊಂಡಿರ್ತಕ್ಕಂಥ ಏಕೈಕ ಭಾಷೆ ಕನ್ನಡ. ಕನ್ನಡ ಕೇವಲ ಕೂಲಿ ಕಾರ್ಮಿಕರ ಮಕ್ಕಳಿಗೆ, ಆಟೋ ಮಕ್ಕಳಿಗೆ, ಗಾರೆ ಕೆಲಸದವರಿಗೆ ಕನ್ನಡ ಬೇಕಾಗಿರೋದು. ನಾವೆಲ್ಲರೂ ಕೂಡ ಕನ್ನಡಿಗರು ಪ್ರಸ್ತಾವನೆ ಮಾಡ್ಕೊತಕ್ಕಂಥ ಸಂದರ್ಭ. ಕೇವಲ ನವೆಂಬರ್ ತಿಂಗಳಲ್ಲಿ ಮಾತ್ರ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡೋದು ಸಾಲದು. ನಾವೆಲ್ಲರೂ ಕೂಡ ಇವತ್ತು ನಿರಂತರವಾಗಿ ಕನ್ನಡವನ್ನು ಮಾತಾಡೋದ್ರ ಮೂಲಕ ಕನ್ನಡ ಶಾಲೆಗಳಿಗೆ ಜಗಳ ಭಾಷಣ ನಿಲ್ಸ್ಬೇಕಾ? ಆಯ್ತು ಆಯ್ತು, ಕೂತ್ಕೊಳ್ಳಿ, ಮಾತಾಡ್ತೀವಿ. ನಾವು ಬಂದ್ರೆ ನಿಮ್ಮ ಕನ್ನಡಿಗರು ಹೆಚ್ಚಿಸೋಕ್ಕೋಸ್ಕರ. ಕೇವಲ ಯಾರೋ ರಾಜಕಾರಣಿಗಳು ಬಂದಂಗೆ ನಿಮ್ಮ ಹತ್ರ ಮಾತಾಡಿ ಹೋಗ್ ನಾವು ಬಂದಿಲ್ಲ. ಯಾಕಂತ ಹೇಳಿದ್ರೆ ನಮ್ಮ ಜೀವ.
ಶ್ರೀ ಪಾಂಡುರಂಗ ಆಟೋ ನಿಲ್ದಾಣ, ಕನ್ನಡ ಸೇನೆ ಕರ್ನಾಟಕ ಮತ್ತು ರೈತ ಸಂಘ ತಾಲೂಕು ಘಟಕ ಇವರ ಸಂಯುಕ್ತ ಆಶ್ರಯದಲ್ಲಿ chikkamagaluru ನಗರದ ಅಂಬೇಡ್ಕರ್ ರಸ್ತೆಯಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸಿದರು. ಕನ್ನಡ ಸೇನೆ ಜಿಲ್ಲಾಧ್ಯಕ್ಷರಾದ PC Rajegowda ಅವರು ಮಾತನಾಡಿ, ಕನ್ನಡ ನಾಡಿನ ನೆಲ ಜಲದ ರಕ್ಷಣೆ ಮತ್ತು ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವ ಜವಾಬ್ದಾರಿ ನಮ್ಮೆಲ್ಲರದ್ದು. ವ್ಯವಹಾರಿಕವಾಗಿ ಇತರ ಭಾಷೆಗಳನ್ನು ಬಳಸಿದರೂ ಕನ್ನಡ ಭಾಷೆಯನ್ನು ನಾವು ಯಾವತ್ತೂ ಮರೆಯಬಾರದು ಎಂದು ಹೇಳಿದರು.
ಮಾನ್ಯ ಮುಖ್ಯಮಂತ್ರಿಗಳು ಒಂದು ಮಾತು ಹೇಳಿದ್ದಾರೆ, ಯಾವುದೇ ಪರಭಾಷಿಗರಾಗಿ.
ಇರ್ಬೋದು, ಅವ್ರು ನಾವು ದ್ವೇಷಲ್ಲ, ಆದ್ರೆ ನಾವು ಕನ್ನಡದಲ್ಲಿ ಅವ್ರನ್ನ ಮಾತಾಡ್ಸಿ ಆಗ ಅವ್ರ ಕನ್ನಡನೂ ಬೆಳೆಯುತ್ತೆ ಅಂತ. ನಾವೇ ಅವ್ರ ಭಾಷೆಗೆ ಅವ್ರ ಜೊತೆ ಸೇರ್ಕೊಂಡ್ರೆ ನಮ್ಮ ಭಾಷೆ ಮರ್ತೋಗುತ್ತೆ. ಈಗಾಗಲೇ ಗೊತ್ತಿರಲಿಲ್ಲ, ತುಂಬಾ ಮಾತುಗಳನ್ನು ಹೇಳಿದರೆ ನಾವೆಲ್ಲ ಅದನ್ನ ತಿಳ್ಕೊಂಡಿದ್ದೀರಿ. ಮುಂದೆ ಈ ಕಾರ್ಯಕ್ರಮದಲ್ಲಿ ಅವ್ರನ್ನ ಆಹ್ವಾನ ಮಾಡಿ ಆ ಕನ್ನಡದ ಬಗ್ಗೆ ಸಾರಾಂಶ ಹೇಳ್ಬೇಕು ಅಂತೇಳಿ ಈ ಮೂಲಕ ಕೇಳ್ತಾ ಮಾತಾಡಕ್ಕೆ ನಿಮ್ಮೆಲ್ಲ.
ಕರ್ನಾಟಕದಲ್ಲಿ ನನಗೇನಾದ್ರೂ ಕನ್ನಡದ ಬಗ್ಗೆ ಒಂದು ನಿಜವಾದ ಕಾಳಜಿ ಮತ್ತು ಒಂದು ಪ್ರೀತಿ ಇದೆ ಅಂತ ಹೇಳಿದ್ರೆ ಅದು ಆಟೋ ಸಂಘದ ಮೂಲಕ ಅಂತ ನಾನು ಅಂದ್ಕೊಳ್ತೀನಿ. ನವೆಂಬರ್ನಲ್ಲಿ ಕೂಡ ಕನ್ನಡವನ್ನ ಮರಿತಕ್ಕಂಥ ಕನ್ನಡಿಗರಿರುವ ಸಂದರ್ಭದಲ್ಲಿ ಆ ಕನ್ನಡಿಗರನ್ನ ಎಚ್ಚರಿಸುವಂತಹ ಕೆಲಸವನ್ನ ಆಟೋ ಸಂಘದವರು ಮಾಡ್ತಾ ಇದ್ದಾರೆ. ಯಾವತ್ತು ಸಿನಿಮಾದಲ್ಲಿ ಶಂಕರ್ ನಾಗ್ ಅವರು ಆಟೋ ಡ್ರೈವರ್ ಆಗಿ ಅವರು ಒಂದು ಪಾತ್ರವನ್ನು ನಿರ್ಮಿಸಿ ಅಭಿನಯ ಮಾಡಿ ಲಕ್ಷಾಂತರ ಜನ ಆಟೋ ಡ್ರೈವರ್ಗಳಿಗೆ ಅವರು ಸ್ಫೂರ್ತಿಯಾಗಿದ್ರು, ಕನ್ನಡದ ಕೆಲಸಕ್ಕೆ ಸ್ಫೂರ್ತಿ ಆದ್ರು. ಅವತ್ತಿಂದ ನಮ್ಮ ಕನ್ನಡಿಗರು, ನಮ್ಮ ಆಟೋ ಡ್ರೈವರ್ಗಳು ಆಟೋದ ಹಿಂಬದಿಯಲ್ಲಿ ಗೋಮಲ್ಲಿಗೆ ನೀನೆಲ್ಲಿಗೆ ಈ ರೀತಿಯ ಕನ್ನಡದ ಒಂದು ಕಾವ್ಯ ಭಾಷೆಯನ್ನ, ಪ್ರೀತಿಯ ಭಾಷೆಯನ್ನು ಹಾಕೊಂಡು ತಿರುಗಾಡ್ತಾ ಇದ್ದಾರೆ. ನೀ ನನಗಿದ್ದರೆ ನಾ ನಿನಗೆ ಅಂತಕ್ಕಂತಹ ಒಂದು ಮನುಷ್ಯತ್ವದ ಸಹಕಾರ ಭಾಷೆಯನ್ನು ಸಹಿತ ಆಟೋದಲ್ಲಿ ಎಲ್ರಿಗೂ ಪ್ರಚಾರ ಮಾಡ್ತಾ ಇದ್ದಾರೆ.
70ನೇ ವರ್ಷದ ಕನ್ನಡದ ಶುಭಾಶಯಗಳು. ನಮ್ಮ ಆಟೋ ನಿಲ್ದಾಣ ಆಗ್ಬಿಟ್ಟು 6ನೇ ವರ್ಷ. ಈ 6ನೇ ವರ್ಷದ ಕನ್ನಡ ರಾಜ್ಯೋತ್ಸವವನ್ನು ಕೂಡ ಇಲ್ಲಿ ಹಮ್ಮಿಕೊಂಡಿದ್ದೀವಿ.
ಕಾರ್ಯಕ್ರಮದಲ್ಲಿ ಕುಂದೂರು ಅಶೋಕ್, ಚೈತ್ರಾ ಗೌಡ, ವಿನಿತಾ, ಜಯಪ್ರಕಾಶ್, ಸತೀಶ್, ಜಗದೀಶ್, ಅನ್ವರ್, ಪವನ್, ಸುನಿಲ್ ಕುಮಾರ್, ನಿಸಾರ್ ಅಹಮದ್, ಗೋಪಿ, ಪಾಲಾಕ್ಷ ಉಪಸ್ಥಿತರಿದ್ದರು. ಭಾರತೀಯ ನೆಲದಲ್ಲಿ ಉರ್ದು ಭಾಷೆಗೆ 600 ವರ್ಷಗಳ ಇತಿಹಾಸವಿದೆ. ಮಾತೃಭಾಷೆ ಉರ್ದುವನ್ನು ಮುಸ್ಲಿಂ ಜನಾಂಗ ಪ್ರೀತಿಸಿದಂತೆ ಕನ್ನಡ ಭಾಷೆಯನ್ನು ಅಪ್ಪಿಕೊಳ್ಳುವ ಗುಣ ಬೆಳೆಸಿಕೊಳ್ಳಬೇಕು ಎಂದು ಶಾಸಕ HD ತಮ್ಮಯ್ಯ ಅವರು ಹೇಳಿದರು. ನಗರದ ಕುವೆಂಪು ಕಲಾಮಂದಿರದಲ್ಲಿ ಉರ್ದು ಅರಬ್ chikkamagaluru ಮತ್ತು ಕರ್ನಾಟಕ ಉರ್ದು ಅಕಾಡೆಮಿಯಿಂದ ಆಯೋಜಿಸಿದ್ದ ಉರ್ದು ರ್ಯಾಲಿ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು.
ಬಹುಶಃ ಇದು ಕಳೆದ ವರ್ಷನೂ ಬಂದಿದೆ. ಪ್ರತಿ ವರ್ಷ ರಾಜ್ಯ ಉರ್ದು ಅಕಾಡೆಮಿ ವತಿಯಿಂದ ಪ್ರತಿ ವರ್ಷ ಪ್ರತಿ ಜಿಲ್ಲೆನಲ್ಲಿ 2 ದಿನ ಈ ಒಂದು ಉರ್ದು ರ್ಯಾಲಿ ಮತ್ತೆ ಕಲ್ಚರಲ್ ಪ್ರೋಗ್ರಾಮ್ನ ಅಳವಡಿಸ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷದ ವಿಚಾರ. ಈ ಸಂದರ್ಭದಲ್ಲಿ ನಮ್ಮ ದೇಶ ಭಾರತ ದೇಶ ವಿವಿಧತೆಯಲ್ಲಿ ವೈವಿಧ್ಯತೆಯನ್ನು ಹೊಂದಿರತಕ್ಕಂಥ ದೇಶ.
ಹಿಂದೂ, ಮುಸಲ್ಮಾನ್, ಕ್ರೈಸ್ತ, ಪಾರ್ಸಿ, ಸಿಖ್ ಈ ರೀತಿ ಎಲ್ಲ ಧರ್ಮಗಳನ್ನು ಹೊಂದಿರತಕ್ಕಂಥ ಜಾತ್ಯತೀತ ಭಾರತ ರಾಷ್ಟ್ರ. ಇಲ್ಲಿ ಎಲ್ಲ ಧರ್ಮದವರನ್ನ ಒಟ್ಟಾಗಿ ಪ್ರೀತಿಯಿಂದ ತೆಗೆದುಕೊಂಡು ಹೋಗುವಂತ ದೇಶ ಭಾರತ ದೇಶ. ಪ್ರಪಂಚದಲ್ಲಿ ಎಲ್ಲ ಧರ್ಮವನ್ನ ಪ್ರೀತಿಯಿಂದ ತೆಗೆದುಕೊಂಡು ಹೋಗುವಂತ ದೇಶ ಯಾವ್ದಾರ ಇದ್ರೆ ಹೆಮ್ಮೆಯ ನಮ್ಮ ಭಾರತ ದೇಶ ಅಂತೇಳಿ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ನಯಾಜ್ ಅಹಮದ್ ಅವರು ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಉರ್ದು ಕಲಿಕೆಗೆ ಯುವ ಸಮೂಹ ಹೆಚ್ಚಿನ ಆಸಕ್ತಿ ತೋರುವುದಿಲ್ಲ. ಈ ಹಿನ್ನೆಲೆಯಲ್ಲಿ ಭಾಷೆಯ ಬೆಳವಣಿಗೆಗಾಗಿ ಜಿಲ್ಲಾ ಹಾಗೂ ರಾಜ್ಯ ಕಮಿಟಿ ಕಾರ್ಯಕ್ರಮ ಹಮ್ಮಿಕೊಂಡು ಉರ್ದು ಭಾಷೆ ಉಳಿವಿಗಾಗಿ ಶ್ರಮಿಸುತ್ತಿದೆ ಎಂದು ಹೇಳಿದರು.
हमारे एमएलए साहब कभी भी मेरे को एक बात बोलते रहते, कभी भी कार पे जाते रहे नेक्स्ट हमको ರೀ ನಯಾಜ್ ಭಾಯ್, ನನ್ ಕನ್ನಡ ನನಗೆ ಬರುತ್ತೆ ರೀ, ಉರ್ದು ಬರಲ್ಲ, ನನ್ಗೆ ಉರ್ದು ಕಲಿಬೇಕ್ರಿ, ಇವ್ ನನಗೆ ಉರ್ದು ಕಲಿಸ್ಬೇಕು ಕರ್ಕೊ ಬಲ್ಕೋ. लेकिन मेरी मजबूरी, मुझे उर्दू नहीं आती, उनको क्या सिखाऊं करको बोल को मुझे भी मालूम होता नहीं। उन्होंने बोलने के बाद मैं जो chikkamagaluru उर्दू अदब कमेटी है उसमें मैं मेंबर हो गई हूँ, उर्दू सीखने की कोशिश कर रहा हूँ।
ಕರ್ನಾಟಕ ಉರ್ದು ಅಕಾಡೆಮಿ ಬೆಂಗಳೂರು ಇವರ ವತಿಯಿಂದ ಉರ್ದು ಅದಬ್ chikkamagaluru ಅವರ ಸಹಭಾಗಿತ್ವದಲ್ಲಿ ಇಂದು ಚಿಕ್ಕಮಗಳೂರಿನಲ್ಲಿ ಉರ್ದು ಡೇ ಹಾಗೂ ಉರ್ದು ರ್ಯಾಲಿ ಹಾಗೂ ಕಲ್ಚರಲ್ ಪ್ರೋಗ್ರಾಮ್ಗಳು ಇಂದು ಆಯೋಜಿಸಿದ್ದು. ಭಾರಿ ಒಳ್ಳೆ ರೀತಿಯಲ್ಲಿ ಪ್ರೋಗ್ರಾಮ್ ನಡೀತು ಇವತ್ತು. ಅದಕ್ಕೆ ಮುಖ್ಯ.
ಉರ್ದು ಅಕಾಡೆಮಿ ಬೆಂಗಳೂರು ಮತ್ತು ಕರ್ನಾಟಕ ಉರ್ದು ಅದಬ್ chikkamagaluru ವತಿಯಿಂದ ಇವತ್ತು ಒಂದು ಜಶ್ನೆ ಉರ್ದು, ಯೋಮೆ ಉರ್ದು ರ್ಯಾಲಿ ಮತ್ತು ಒಂದು ಸಖಾಫತಿ ಪ್ರೋಗ್ರಾಮ್ ಅಂತ, ಕಲ್ಚರಲ್ ಅಂತ ಪ್ರೋಗ್ರಾಮ್ ಅಂತೀವಿ, ಅದೊಂದು ಅತ್ಯುತ್ತಮ ರೀತಿಯಲ್ಲಿ ನಡೀತು.
अस्सलाम वालेकुम रहमतुल्लाहि व बरकातुहू। तमाम मुहिब्बान उर्दू अदब chikkamagaluru के लिए यह नहायत ही खुशखबरी का मुकाम है कि उर्दू अदब chikkamagaluru हमेशा की तरह इस साल भी जो है जश्न उर्दू मनाए, जिसकी एक बड़ी रैली निकाली गई जो अंडे छत्तर से लेकर कुवेंपु कला मंदिरा तक पहुंची। फिर उसके बाद।
ಕಾರ್ಯಕ್ರಮಕ್ಕೂ ಮುನ್ನ ನಗರದ ಅಂಡೆ ಛತ್ರದಿಂದ ಕುವೆಂಪು ಕಲಾಮಂದಿರದವರೆಗೆ ಕಾಲ್ನಡಿಗೆ ಜಾಥಾ ನಡೆಸಲಾಯಿತು. ಮೂವರಿಗೆ ಉರ್ದು ಅರಬ್ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು.
ओ ये भी ಅನ್ನೋದಾ?
ಕರ್ನಾಟಕ ಉರ್ದು ಅಕಾಡೆಮಿ ಅಧ್ಯಕ್ಷ ಮೊಹಮ್ಮದ್ ಅಲಿ ಕಾಜಿ, ಸದಸ್ಯ ಮುನೀರ್ ಅಹಮದ್, ಉದ್ಯಮಿ ಅಫ್ಸರ್ ಅಹಮದ್, ತಾಲೂಕು ಗ್ಯಾರಂಟಿ ಪ್ರಾಧಿಕಾರದ ಉಪಾಧ್ಯಕ್ಷ ಅನ್ಸರ್ ಅಲಿ, ನಗರಸಭೆ ಸದಸ್ಯರಾದ ಶಾದಾಬ್ ಆಲಂ ಖಾನ್, ಜಾವೀದ್, ಜಿಲ್ಲಾ ಉರ್ದು ಅರಬ್ ಸದಸ್ಯರಾದ ಜಿಲ್ಲಾ ಕಮಿಟಿ ಜಮ್ಶಿದ್ ಅಹಮದ್, ನಜ್ಮಾ ನಿಕ್ಕದ್, ಸುಹಾನಾ ಸುಲ್ತಾನ್, ನಜ್ಮಾ ಅಲಿ, ಅಕ್ಬರ್, ಖಾಲಿದ್, ರೆಹಮಾನ್, ಶಬೀರ್ ಉಪಸ್ಥಿತರಿದ್ದರು. chikkamagaluru ಜನತೆಗೆ ಅತಿ ಅಗತ್ಯವಿದ್ದ ಫೇಶಿಯಲ್ ಸರ್ಜರಿ, ಇಂಪ್ಲಾಂಟಾಲಜಿ ಹಾಗೂ ಆಯುರ್ವೇದ ಜೊತೆಗೆ ಯೋಗ ಸೇವೆಯ ಮುಖಂ ಹೆಸರಿನ ನೂತನ ಕ್ಲಿನಿಕ್ ನಗರದ ಬಾರ್ಲೆನ್ ರಸ್ತೆಯಲ್ಲಿ ಉದ್ಘಾಟನೆಗೊಂಡಿದೆ. ಎಂಎಲ್ಸಿ ಸಿಟಿ ರವಿ ಅವರು ಕ್ಲಿನಿಕ್ನ ಉದ್ಘಾಟನೆ ನೆರವೇರಿಸಿದ್ದು, ನಗರದ ಗಣ್ಯರ ಜೊತೆಗೆ ವೈದ್ಯ ಸಹೋದರಿಯರಾದ ಪೊನ್ನಮ್ಮ ಹಾಗೂ ಮೈತ್ರಿ ಓದಿದ ಸಾಯಿ ಏಂಜಲ್ಸ್ ವಿದ್ಯಾಸಂಸ್ಥೆಯ ಮುಖ್ಯಸ್ಥರಾದ ನಾಗೇಶ್ ಹಾಗೂ ವಿಜಯ ದಂಪತಿ ಆಗಮಿಸಿ ಆಶೀರ್ವದಿಸಿ ಶುಭ ಹಾರೈಸಿದರು.
ಪೊನ್ನಮ್ಮ ಮತ್ತು ಡಾಕ್ಟರ್ ಮೈತ್ರಿ ಅವರಿಬ್ಬರು ಸೇರಿ ಮುಖಮ್ ಅಂತಕ್ಕಂಥ ಒಂದು ಫೇಶಿಯಲ್ ಸರ್ಜರಿ, ಫೇಶಿಯಲ್ ಕ್ಲಿನಿಕ್ ಅನ್ನ ಪ್ರಾರಂಭಿಸ್ತಾ ಇದ್ದಾರೆ. ಅವರಿಗೆ ಶುಭ ಹಾರೈಸ್ತೇನೆ. ಅವು ನಮ್ಮ ಊರಿನ ಮಕ್ಕಳು, ಯಶೋದಕ್ಕನ ಮತ್ತು ಚೆಂಗಪ್ಪನವರ ಸುಪುತ್ರಿಯರು, ತುಂಬಾ ಹಂಬಲ್ ಇರ್ತಕ್ಕಂಥ ಮತ್ತು ಕಷ್ಟಪಟ್ಟು ಜೀವನ ಕಟ್ಕೊಳ್ಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಿರ್ತಕ್ಕಂಥ ನಮ್ಮ ಮನೆಯ ಮಕ್ಕಳು. ಅವರ ಈ ಒಂದು ಚಿಕ್ಕಮಂಗ್ಳೂರಿನಲ್ಲಿ, ಅವರು ಬೆಂಗಳೂರಿನಲ್ಲಿಯೋ ಅಥವಾ ದೊಡ್ಡ ಸಿಟಿಯಲ್ಲಿ ಪ್ರಾರಂಭ ಮಾಡಿದ್ರೆ ಇದಕ್ಕಿಂತ ಹೆಚ್ಚಿನ ಅವಕಾಶಗಳು ಅವರಿಗಿದ್ದು, ಆರ್ಥಿಕವಾಗಿ ಹೆಚ್ಚಿನ ಲಾಭ ಗಳಿಕೆಗೆ ಅವಕಾಶಗಳಿತ್ತು. ಆದರೂ ತನ್ನ ಊರಿಗೆ ಸೇವೆ ಸಿಗಬೇಕು ಅನ್ನೋ ಹಿನ್ನೆಲೆಯಲ್ಲಿ ಚಿಕ್ಕಮಗಳೂರಿನ ಅಲ್ಲಿ ಅದನ್ನು ಮುಖಮ್ ಅಂತಕ್ಕಂಥ ಫೇಶಿಯಲ್ ಕ್ಲಿನಿಕ್ ಅನ್ನ ಪ್ರಾರಂಭಿಸ್ತಾ ಇದ್ದಾರೆ. ಅವರಿಗೆ ನಾನು ಶುಭ ಹಾರೈಸ್ತೇನೆ. ನಿಮ್ಮಿಂದ chikkamagaluru ಜಿಲ್ಲೆಯ ಜನತೆಗೆ ಮಾತ್ರ ಅಲ್ಲ, ನೆರೆಹೊರೆಯ ಜಿಲ್ಲೆಯ ಜನರು ಕೂಡ ತಮ್ಮ ಮೂಲಕ ಸೇವೆಯನ್ನು ಪಡೆಯುವಂತಾಗಲಿ ಅಂತೇಳಿ ಹೇಳಿ ನಾನು ಅವರಿಗೆ ಶುಭ ಹಾರೈಸ್ತೇನೆ.
Doctor Ponnu and doctor Maitri, ಈ ದಿನ ತುಂಬಾ ಸಂತೋಷ ಆಗಿದೆ. ಈ ತರ ಈ ಮಕ್ಕಳು ನರ್ಸರಿಲಿ ಮೇ ಬಿ ಹೆಜ್ಜೆ ಇಡಕ್ ಕಲ್ತಿದ್ದು ಸಾಯಿ ಏಂಜಲ್ಸ್ ಅಲ್ಲೇ. ಮತ್ತೆ ಅವ್ರ ತಾಯಿ ತಂದೆ ತುಂಬಾ ಸಪೋರ್ಟಿವ್ ಆಗಿದ್ರು. ಆ ಮಕ್ಕಳು ನಾವು ಯಾವ ಸಂಸ್ಕಾರ ಕೊಟ್ವಿ ಅದೇ ಸಂಸ್ಕಾರದಲ್ಲಿ ಸ್ಕೂಲಲ್ಲೂ ಬೆಳೆದ್ರು, ಮನೇಲೂ ತಂದೆ ತಾಯಿ ಕೊಟ್ರು. ಈ ತರ ಒಂದು ಒಳ್ಳೆ ಅಚೀವ್ಮೆಂಟ್ ಮಾಡಿದ್ದಾರೆ ಮಕ್ಕಳು ಇವತ್ತು. ಅದು ಒಳ್ಳೆ ಸಂಸ್ಕಾರದಲ್ಲಿ ಬೆಳೆದಿದ್ದಾರೆ. ಅವ್ರ ತಂದೆ ತಾಯಿಗೆ ಇದು ದೊಡ್ಡ ಆಸ್ತಿ, ನಮ್ಮ ಸಾಯಿ ಏಂಜಲ್ಸ್ ಆಸ್ತಿ, ಮತ್ತೆ ನಮ್ಮ chikkamagaluru ಜನತೆಗೆ ಇವರಿಬ್ರು ಒಂದು
ಶಾಪನ್ನು ಒತ್ತಲಿಕ್ಕೆ ಹೊರಟಿದಾರಲ್ಲ, ಇದು ಬಹಳ ಸಂತೋಷದ ವಿಷಯ. ಯಾಕೆಂದ್ರೆ ಈ ಊರಿನಲ್ಲಿ ಡೆಂಟಿಸ್ಟ್ಗಳಿದ್ರು, ಆದ್ರೆ ಫೇಶಿಯಲ್ ಇದನ್ನೆಲ್ಲ ಮಾಡುವಂಥದ್ದು, ಯಾವ್ದಾರು ಆಕ್ಸಿಡೆಂಟ್ ಆದಾಗ ಅಥವಾ ಏನಾದ್ರು ಒಂದು ಸುಟ್ಟುಗಾಯ ಆದಾಗ ಇದಾದಾಗ ಇವೆಲ್ಲ ಮಾಡಿದಾಗ ಅದನ್ನ ಸರಿ ಮಾಡಿ ಮತ್ತವ್ರಿಗೊಂದು ರೀತಿ ಜನ ನೋಡೋ ಹಾಗೆ ಆ ಮುಖವನ್ನ ಒಂದು ರೀತಿಯಲ್ಲಿ ಸುಂದರವಾಗಿ ಕಾಣೋ ಹಾಗೆ ಮಾಡುವಂಥದ್ದು, ಅದಕ್ಕೆ ಬೇಕಾದ ಶಸ್ತ್ರಚಿಕಿತ್ಸೆ ಮಾಡೋದು, ಅದಕ್ಕೆಲ್ಲ ಬಹಳಷ್ಟು ಖರ್ಚು ಬರ್ತದೆ. ಆ ಖರ್ಚನ್ನೆಲ್ಲ ಮಾಡಿಕೊಂಡು ಯಶೋಧ ಮತ್ತು ಅವರ ಯಜಮಾನ್ ಇಬ್ರು ಕೂಡ ಅದನ್ನ ಎಷ್ಟರ ಮಟ್ಟಿಗೆ ಅಂದ್ರೆ ಆ ಮಕ್ಕಳ ಬೆಳವಣಿಗೆಗೆ ಏನೇನ್ ಬೇಕೋ ಅವೆಲ್ಲ ಮಾಡಿದ್ದಾರೆ.
Chikkamagaluru ನಗರದಲ್ಲೇ ಇವರು ಹುಟ್ಟಿ ಬೆಳೆದಂಥ ಪ್ರದೇಶ, ಇಲ್ಲಿಯ ಒಂದು ಪರಿಸರಕ್ಕೆ ಸರಿಯಾದಂಥ ಒಂದು ಕೊಡುಗೆಯನ್ನ ಕೊಡ್ತಾ ಇದ್ದಾರೆ. ಮುಖಾಮ್ ಎಂಬ ಒಂದು ಕ್ಲಿನಿಕ್ ಅನ್ನ ಪ್ರಾರಂಭ ಮಾಡುವುದರ ಮೂಲಕ ಇಡೀ ಜನರಿಗೆ, ನಮ್ಮ ಬಾಂಧವರಿಗೆ ಅಂತಲ್ಲ, ಎಲ್ಲರಿಗೂ, ಇಡೀ chikkamagaluru ಮತ್ತು ಸುತ್ತಮುತ್ತಲ ಗ್ರಾಮಸ್ಥರಿಗೂ ಕೂಡ ನೆರವಾಗುವಂತಹ ಒಂದು ಕಾರ್ಯಕ್ರಮ. ಈ ಮಕ್ಕಳ, ಇಬ್ಬರು ಮಕ್ಕಳನ್ನು ನಾವು ಸಣ್ಣದರಿಂದಲೂ ನೋಡ್ತಾ ಬಂದಿದ್ದೀವಿ. ಅವರ ಬೆಳವಣಿಗೆಯನ್ನು ನೋಡಿ ತುಂಬಾ ಹೆಮ್ಮೆ ಅನಿಸುತ್ತೆ. ಅವರ ತಂದೆ ತಾಯಿಗಳು ಕೂಡ ಅವರಿಗೆ ಸಾಕಷ್ಟು ಪ್ರೋತ್ಸಾಹವನ್ನು ಕೊಟ್ಟು ಅವ್ರನ್ನ ಈ ಮಟ್ಟಕ್ಕೆ ಬೆಳೆಸಿದ್ದಾರೆ.
ಪೊನ್ನಮ್ಮ ತಮ್ಮ BDS MDS ಮಾಡಿ ಇವತ್ತು ಒಂದು ಕ್ಲಿನಿಕ್ ಅನ್ನು ಆರಂಭಿಸ್ತಾ ಇದ್ದಾರೆ. ಅವರಿಗೂ ಇನ್ನು ಮುಂದಕ್ಕೂ ಸ್ವಾಗತವನ್ನು ಬಯಸ್ತೇನೆ ಹಾಗೂ ಅವರು ಉತ್ತಮವಾದ ಸೇವೆಯನ್ನು ಜನರಿಗೆ ಕೊಡಲಿ ಅಂತ ಭಾವಿಸ್ತೀನಿ, ಹಾರೈಸ್ತೀನಿ. ಹಾಗೆ ಅವರ ತಂಗಿ ಮೈತ್ರಿ ಸಂಗಪ್ಪನವರು ಸಹ BAMS ಮಾಡಿ ಇವತ್ತು ಅವರು ಸಹ ಆಯುರ್ವೇದಿಕ್ ಡಾಕ್ಟರ್ ಆಗಿ ಹಾಗೂ ಯೋಗ ಥೆರಪಿಸ್ಟ್ ಆಗಿ ಇವತ್ತಿಂದ ಶುಭಾರಂಭವನ್ನು ಮಾಡ್ತಾ ಇದ್ದಾರೆ. ಅವರಿಂದಲೂ ಜನರಿಗೆ ಉತ್ತಮ ಸೇವೆಯನ್ನು ದೊರಕಲಿ ಅಂತ ಹಾರೈಸ್ತೀನಿ.
ನಾನು ಕೋದಂಡ ಮನೆಗೆ ಹೋಗಿ ಸೇರಿದ ಮೇಲೆ ನಮ್ಮ ಯಜಮಾನರು, ನಮ್ಮ ಭಾವಂದಿರು ನಾನು ನಡೆಸ್ತಿರುವಂತ ಎಲ್ಲ ಕೆಲಸಗಳಿಗೂ ಸಹಕಾರ ಕೊಟ್ಟಿದ್ದಾರೆ. ಒಂದು ದಿವಸನಾದ್ರೂ ಅವ್ರು ನನಗೆ ಏನು ಎಲ್ಲಿ ಹೋಗ್ತಿದ್ಯಾ ಅಂತ ಹೇಳ್ದಂಗೆ ಹೇಳ್ದಲೆ ನನ್ನನ್ನು ಇಲ್ಲಿವರೆಗೆ ಮುಂದುವರಿಲಿಕ್ಕೆ ಅವರೆಲ್ಲರೂ ಅವಕಾಶ ಕೊಟ್ಟಿದ್ದಾರೆ. ಅವರಿಗೆ ಈ ಮೂಲಕ ನಾನು ತುಂಬ ಹೃದಯದ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಚಿಕ್ಕಮಂಗ್ಳೂರ್ಲಿದ್ದು ಬೆಳೆದು ನನ್ನ ಎರಡು ಮಕ್ಕಳನ್ನ ಬೆಳೆಸಿ ವಿದ್ಯಾಭ್ಯಾಸ ಕೊಡಿಸಿ, ಹಿರಿಯರ ಆಶೀರ್ವಾದದಿಂದ ಅವರಿಗೆ ವಿದ್ಯಾಭ್ಯಾಸನ ಕೊಡಿಸಿ ಮಕ್ಕಳು ಇವತ್ತು ಡಾಕ್ಟರ್ ಆಗಿ ಈ ದಿನ ಮುಖಂ ಅನ್ನುವಂತ ಒಂದು ಕ್ಲಿನಿಕ್ ಅನ್ನ ಓಪನ್ ಮಾಡಿ ಅದರಲ್ಲಿ ಡಾಕ್ಟರ್ ಪೊನ್ನಮ್ಮ, ಡಾಕ್ಟರ್ ಮೈತ್ರಿ ಅಂತ ಈ ಜಾಗದಲ್ಲಿ ನೆಲೆ ನಿಲ್ಲಕ್ಕೆ ಅಂತೇಳಿ ಹೊರಟಿದ್ದಾರೆ. ಅವರಿಗೆ ಈಶ್ವರ ಇಗ್ಗುತ್ತಪ್ಪ, ಗುರುಕಾರಣ, ಕಾವೇರಮ್ಮೆ, ಎಲ್ಲರೂ ಗಣೇಶ ಎಲ್ಲರೂ ಆ ಮಕ್ಕಳಿಗೆ ಜೊತೆಯಲ್ಲೇ ಇದ್ದು ಆಶೀರ್ವಾದ ಕೊಟ್ಟು ಅವರು ಕೀರ್ತಿವಂತ ಮಕ್ಕಳಾಗಿ ಬೆಳೆದು ಜನಸೇವೆಯನ್ನು ಮಾಡಿ ಊರಿಗೆ, ನಾಡಿಗೆ, ನಮ್ಮ ಮನೆಗೆ, ಮನೆತನಕ್ಕೆ ಒಳ್ಳೆ ಕೀರ್ತಿಯನ್ನು ತರಲಿ ಅಂತ ಈ ಮೂಲಕ ಕೇಳ್ಕೊಳ್ತೀನಿ.
ಇದೇ ವೇಳೆ ಮಾತನಾಡಿದ ಸಹೋದರಿಯರಾದ ಪೊನ್ನಮ್ಮ ಹಾಗೂ ಮೈತ್ರಿ ಅವರು ನಗರದ ಹಾಗೂ ಸಮೀಪದ ಜನರಿಗೆ ಉಪಯುಕ್ತ ತಕ್ಷಣದ ಸರ್ಜಿಕಲ್ ವ್ಯವಸ್ಥೆ ಹೊಂದಿದ್ದು, ಉತ್ತಮ ಲ್ಯಾಬೊರೇಟರಿ ಹಾಗೂ ಡೆಂಟಲ್ ಸಂಬಂಧಿ ಕಾಯಿಲೆಗಳ ನಿವಾರಣೆಗೆ ಸಹಕಾರಿಯಾಗಲಿದೆ ಹಾಗೂ ನಗರದ ಸುತ್ತಮುತ್ತಲಿನ ಅಪಘಾತ ಪ್ರಕರಣಗಳು ಹಾಗೂ ಟ್ರಾಮಾ ಕೇಸ್ಗಳಿಗೆ ತಕ್ಷಣ ಚಿಕಿತ್ಸೆ ನಮ್ಮಲ್ಲಿ ದೊರೆಯಲಿದೆ ಎಂದರು.
ಎಲ್ಲರಿಗೂ ನಮಸ್ಕಾರ. ನಾನು ಕೋದಂಡ ಪೊನ್ನಮ್ಮ ಅಂತ. ನಮ್ಮ ತಂದೆ ತಾಯಿಯ ಹೆಸರು ಕೋದಂಡ ಚಂಗಪ್ಪ ಅವ್ರ ಕೋದಂಡ ಯಶೋಧ. ನಾನು ಓದಿದ್ದೆಲ್ಲ ಚಿಕ್ಕಮಂಗ್ಳೂರಿನಲ್ಲೇ. ಇಲ್ಲೇ ಹುಟ್ಟು, ಇಲ್ಲೇ ಬೆಳೆದು, ಸ್ಕೂಲಿಂಗ್ ಎಲ್ಲ ಸಾಯಿ ಏಂಜಲ್ಸಲ್ಲಿ ಮಾಡಿ, ಆಮೇಲೆ BDS ಬೆಂಗಳೂರಲ್ಲಿ ಮುಗಿಸಿ, ನಮ್ಮ ಇದೇ ಚಿಕ್ಕಮಗಳೂರು ಜಿಲ್ಲೆಯಲ್ಲೇ ಶೃಂಗೇರಿ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ನನ್ನ ಸೇವೆ ಸಲ್ಲಿಸಿದ್ದೆ. ಅದಾದ ನಂತರ ನಾನು MDSನ ಮಾಡೋಕ್ಕೆ ಹೋದೆ ಗುಲ್ಬರ್ಗಾಲಿ. ಅದು ಮುಗಿಸಿ 2 ವರ್ಷ ESI government ಹಾಸ್ಪಿಟಲಲ್ಲಿ ವರ್ಕ್ ಮಾಡಿದ್ದೀನಿ. ಅದಾದಮೇಲೆ ಮಹಾವೀರ್ ಜೈನ್ ಹಾಸ್ಪಿಟಲ್ ಬೆಂಗಳೂರು, ಅಲ್ಲೂ ವರ್ಕ್ ಮಾಡಿ, ಇವಾಗ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಮ್ಯಾಕ್ಸಿಲೋಫೇಶಿಯಲ್ ಸರ್ಜನ್ಸ್ ಯಾರೂ ಇಲ್ಲ. ಬೆಂಗಳೂರು, ಮೈಸೂರು, ಹಾಸನಿಂದ ಕನ್ಸಲ್ಟೆಂಟ್ಸ್ ಆಗಿ ಕರೆಸ್ತೀವಿ. ನಮ್ಮ ತಂದೆ ತಾಯಿ ಹುಟ್ಟಾಗಿಂದ ಸೇವೆಯಲ್ಲೇ ಇದ್ದಾರೆ. ಅದನ್ನು ಮುಂದಕ್ಕೋಸ್ಕರ ಕಂಟಿನ್ಯೂ ಮಾಡೋಕ್ಕೋಸ್ಕರ ನಮ್ಮ ತಾಯಿ ಆಸೆಯಂತೆ ನಾನು ಸೇವೆ ಮಾಡಬೇಕು ಇಲ್ಲಿರೋ ಜನಕ್ಕೆ. ಜನ ಇಲ್ಲಿಂದ ಹಾಸನ್, ಬೆಂಗಳೂರು, ಮೈಸೂರು ಹೋಗೋ ತನಕ ಟೈಮ್ ಹಿಡಿಯುತ್ತೆ, ಇಲ್ಲ ಅಲ್ಲಿಂದ ಡಾಕ್ಟರ್ಸ್ ಕರ್ಸೋ ತನಕ ಟೈಮ್ ಆಗುತ್ತೆ. ಅದಕ್ಕೋಸ್ಕರ ನಾನು ಇಲ್ಲೇ ಮ್ಯಾಕ್ಸಿಲೋಫೇಶಿಯಲ್ ಸೆಂಟರ್ ಮತ್ತು ಡೆಂಟಲ್ ಇಂಪ್ಲಾಂಟ್ ಕ್ಲಿನಿಕ್ ಅಂತ ಓಪನ್ ಮಾಡಿ.
ನಾನು ಓದಿ ಬೆಳೆದಿದ್ದೆಲ್ಲ ಇಲ್ಲೇ ಚಿಕ್ಕಮಂಗ್ಳೂರಲ್ಲಿ ಸಾಯಿ ಏಂಜಲ್ ಸ್ಕೂಲಲ್ಲೇ ಓದಿದ್ದು. ಆಮೇಲೆ ನಾನು ಅಥ್ಲೀಟ್ ಆಗಿರೋದ್ರಿಂದ ನಾನು ಸ್ಪೋರ್ಟ್ಸ್ ಸ್ಕೂಲ್ ವಿದ್ಯಾನಗರ್ ಮತ್ತು ಸಾಯಿಲ್ ಓದಿರೋದು. ನಾನು ನ್ಯಾಷನಲ್ ಅಥ್ಲೀಟ್. ನಂದು 8 ನ್ಯಾಷನಲ್ ಮೆಡಲ್ ಇದೆ. 18 ಬಾರಿ ನಾನು ಕರ್ನಾಟಕನ ಆಲ್ ಇಂಡಿಯಾ ಲೆವೆಲಲ್ಲಿ ರೆಪ್ರೆಸೆಂಟ್ ಮಾಡಿದ್ದೀನಿ. ಓದಿದ್ದು ಮತ್ತೆ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜಲ್ಲಿ ಬೆಂಗಳೂರು. ಸೊ ನಾನು ಆಯುರ್ವೇದಿಕ್ ತಜ್ಞ ಮತ್ತು ನಾನು ಸರ್ಟಿಫೈಡ್ ಯೋಗ ಟ್ರೈನರ್ ಕೂಡ. ಸೊ ಫಿಟ್ನೆಸ್, ಫ್ಲೆಕ್ಸಿಬಿಲಿಟಿ, ಯಾವುದೇ ಥರ ಲೈಫ್ ಸ್ಟೈಲ್ ಡಿಸಾರ್ಡರ್ಸ್ ಇದ್ರೂ ನಾನು ನೋಡ್ತೀನಿ. Anything that deals with not using medicine, using food as medicine is my forte. So ಇಷ್ಟು ಹೇಳಕ್ ಇಷ್ಟಪಡ್ತೀನಿ. ನಾನು ಆಯುರ್ವೇದಿಕ್ ಡಾಕ್ಟರ್ ಹಾಗೂ ಯೋಗ ಟ್ರೈನರ್.
ಈ ಸಂದರ್ಭದಲ್ಲಿ ನಗರದ ಗಣ್ಯರು ಹಾಗೂ ಕೊಡಗಿನಿಂದ ಬಂದ ಕುಟುಂಬದ ಸದಸ್ಯರು ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿ ಶುಭ ಹಾರೈಸಿದರು. ಉಪ ನಿರ್ದೇಶಕರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ chikkamagaluru, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ chikkamagaluru ಹಾಗೂ ಸೆಂಟ್ ಝೇವಿಯರ್ ಶಾಲೆ ಬೀಕನಹಳ್ಳಿ ಇವರ ಸಂಯುಕ್ತ ಆಶ್ರಯದಲ್ಲಿ ಸೆಂಟ್ ಝೇವಿಯರ್ ಶಾಲೆಯಲ್ಲಿ ಮೈಸೂರು ವಿಭಾಗ ಮಟ್ಟದ 14 ಮತ್ತು 17 ವಯೋಮಾನದ ಥ್ರೋಬಾಲ್ ಪಂದ್ಯಾವಳಿ ಯಶಸ್ವಿಯಾಗಿ ನಡೆಯಿತು.
ವಿವಿಧ ಜಿಲ್ಲೆಗಳಿಂದ ಆಗಮಿಸಿದ್ದ ಕ್ರೀಡಾಪಟುಗಳು ಉತ್ಸಾಹದಿಂದ ಕ್ರೀಡಾಕೂಟದಲ್ಲಿ ಪಾಲ್ಗೊಂಡು ಕ್ರೀಡಾಕೂಟಕ್ಕೆ ಹುರುಪು ತುಂಬಿದರು.
ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾಗಿರ್ತಕ್ಕಂಥ ಸೇಂಟ್ ಜೇವಿಯರ್ ಶಾಲೆಯ ಆವರಣದಲ್ಲಿ ಮತ್ತು ಅವರ ಪ್ರಾಯೋಜಕತ್ವದಲ್ಲಿ ಮೈಸೂರು ವಿಭಾಗದ 14 ಮತ್ತು 17 ವಯೋಮಾನದ ಬಾಲಕರ ಮತ್ತು ಬಾಲಕಿಯರ ಥ್ರೋಬಾಲ್ ಪಂದ್ಯಾವಳಿಯನ್ನು ಬಹಳ ಅದ್ಧೂರಿಯಾಗಿ ಆಯೋಜನೆಯನ್ನು ಮಾಡಿ ಸಿಟಿ ರವಿ ಸರ್ ಅವರು ಧ್ವಜಾರೋಹಣದೊಂದಿಗೆ ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನು ಮಾಡಿದ್ದಾರೆ. ಶ್ರೀಯುತ HD Thammaiah sir ಅವರು ದೀಪ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ, ಕ್ರೀಡಾಕೂಟಕ್ಕೆ ಚಾಲನೆಯನ್ನು ನೀಡಿದರು. ಒಟ್ಟು 8 ಜಿಲ್ಲೆಗಳಿಂದ 32 ತಂಡಗಳು, 400 ಮಕ್ಕಳು ಈ ಕ್ರೀಡಾಕೂಟದಲ್ಲಿ ಪಾಲ್ಗೊಂಡಿದ್ದಾರೆ.
ಮೈಸೂರು ವಿಭಾಗ ಮಟ್ಟದ 14 ಮತ್ತು 17 ವಯೋಮಾನದ ಬಾಲಕ ಬಾಲಕಿಯರ ಥ್ರೋಬಾಲ್ ಪಂದ್ಯಾವಳಿಯನ್ನು ಸೇಂಟ್ ಜೇವಿಯರ್ ಶಾಲೆಯ ಒಂದು ಮೈದಾನದಲ್ಲಿ ನಡೆಯುತ್ತಿದ್ದು, ಈ ಒಂದು ವಿಭಾಗ ಮಟ್ಟದ ಒಂದು ಥ್ರೋಬಾಲ್ ಪಂದ್ಯಾವಳಿಗೆ ನಮ್ಮ ಮೈಸೂರು ವಿಭಾಗದ 8 ಜಿಲ್ಲೆಗಳಿಂದ ಸುಮಾರು 200 ಬಾಲಕಿಯರು ಮತ್ತು 200 ವಿದ್ಯಾರ್ಥಿಯರು ಬಾಲಕರು ಭಾಗವಹಿಸ್ತಿದ್ದು, ಈ ಒಂದು ಕ್ರೀಡಾಕೂಟದಲ್ಲಿ ಸುಮಾರು 50.